ಮೈಸೂರು ಜಿಲ್ಲಾ ಸಹಕಾರ ಯೂನಿಯನ್ ಚುನಾವಣೆ ಏನು ನಡೆದಿತ್ತು, ಅದರಲ್ಲಿ ಅಧ್ಯಕ್ಷನಾಗಿ ನನ್ನನ್ನು, ಜೊತೆಗೆ ಉಪಾಧ್ಯಕ್ಷರಾಗಿ ಸದಾನಂದರವ್ರನ್ನ ಅವಿರೋಧವಾಗಿ ನಮ್ಮೆಲ್ಲ ನಿರ್ದೇಶಕರು ಆಯ್ಕೆ ಮಾಡಿದ್ದಾರೆ.
ಸರ್, ಇವಾಗ ಈ ಎಲೆಕ್ಷನ್ಗಳಲ್ಲಿ ಅಧಿಕಾರ ದುರ್ಬಳಕೆ ಮತ್ತು ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ ಸರ್, ಇದಕ್ಕೆ ನೀವೇನಂತ ಉತ್ತರ ಕೊಡ್ತೀರಾ?
ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅಧಿಕಾರದ ದುರುಪಯೋಗ, ದುರ್ಬಳಕೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನ ಮಾನ್ಯ ಸಚಿವರಂತ ರಾಜಣ್ಣವರೇ ಅವರೇ ಹೇಳಿದ್ದಾರೆ. ಆದ್ದರಿಂದ ಅದೆಲ್ಲವೂ ಸಹ ಸರ್ಕಾರದ ಹಸ್ತಕ್ಷೇಪ ಆಗಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶೆ.
ಸರ್, ಇವಾಗ ಮೈಸೂರಿನ ಹೃದಯ ಭಾಗದಲ್ಲಿ ಒಂದು ದಿನ ಬೆಳಗಿನ ಜಾವ ಕೊಲೆ ಆಗುತ್ತೆ, ಅದ್ರ ಮಾರನೇ ದಿನಕ್ಕೆ ಒಂದು ಬಾಲಕಿಯ ಅತ್ಯಾಚಾರ ಆಗುತ್ತೆ. ಸೊ ಯಾವ ಹಂತದಲ್ಲಿ ನಮ್ಮ ಮೈಸೂರು ಇದೆ ಸರ್?
ಯಾರ್ಯಾರು ತಪ್ಪಿತಸ್ಥಿದ್ದಾರೆ ಅವ್ರಿಗೆ ಸೂಕ್ತ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕೆಲಸ, ಜೊತೆಗೆ ಮುಂದೆ ಈ ರೀತಿಯಾದಂಥ ಘಟನೆಗಳು ನಡಿಬಾರ್ದು, ಆ ರೀತಿ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಪಾಪ ಇವತ್ತೇನು ಆ ಬಾಲಕಿ ಇರ್ಬೋದು, ಯಾರ್ಯಾರು ಸಂತ್ರಸ್ತಿದ್ದಾರೆ ಅವ್ರಿಗೆ ಸೂಕ್ತ ಪರಿಹಾರವನ್ನು ಸಹ ಕೊಡಬೇಕು.
ಸರ್, ಇವಾಗ ಮೈಸೂರಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನು ತಡೆಯೋದಕ್ಕೋಸ್ಕರ ಉನ್ನತ ಅಧಿಕಾರಿಗಳಿಗೆ ಯಾವುದಾದ್ರೂ ಸಲಹೆ ಸೂಚನೆಗಳಿಂದ ನಿಮ್ಮಿಂದ ಕೊಡ್ತೀರಾ ಸರ್?
ಈ ವಿಚಾರವನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು, ಈ ರೀತಿ ಘಟನೆಗಳು ಮರುಕಳಿಸದಂತೆ ನೋಡ್ಕೊಳ್ಬೇಕು.
ಸರ್, ಖುದ್ದು ಮಹಾರಾಜರೇ ಹೇಳ್ತಾರೆ ಇದು ಜನಸಾಮಾನ್ಯರ ದಸರಾ ಆಗಿರಲಿಲ್ಲ, ಕಾಂಗ್ರೆಸ್ ಸರ್ಕಾರದ ದಸರಾ ಆಗಿತ್ತು ಅಂತ. ಸೊ ಇದಕ್ಕೆ ನೀವೇನು ಹೇಳ್ತೀರಾ ಸರ್?
ಮಹಾರಾಜರೇ ಹೇಳಿದ್ಮೇಲೆ ಬಹುಶಃ ನಮ್ದೇನಿದೆ, ಇವತ್ತು ನಿಮ್ಮ ಮಾಧ್ಯಮಗಳಲ್ಲೇ ತೋರಿಸಿದ್ದೀರಿ ಅವತ್ತೇನೇನು ಘಟನೆಗಳಾಗಿದೆ ಅಂತಕ್ಕಂಥದ್ದನ್ನ. ಆದ್ದರಿಂದ ಇವತ್ತು ಸರ್ಕಾರದ ದಸರನೋ, ಯಾರ ಮನೆ ದಸರನೋ, ಇದು ಯಾರ್ಯಾರ ದಸರನೋ, ಬಹುಶಃ ಅವ್ರವ್ರ ಉತ್ತರ ಕೊಡಬೇಕಲ್ಲ.
ಸೊ ಯತೀಂದ್ರ ಸಿದ್ದರಾಮಯ್ಯ ಅವರು ಟ್ರಾನ್ಸ್ಫರ್ ಮಿನಿಸ್ಟರ್ ಆಗಿದ್ದಾರೆ. ಸೊ ಇದರಿಂದ ಪೊಲೀಸ್ನವ್ರಿಗೆ ಸರಿಯಾಗಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂತ ಪ್ರತಾಪ್ ಸಿಂಹ ಅವರು ನಿನ್ನೆ ಅಷ್ಟೇ ಆರೋಪವನ್ನು ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇವತ್ತು ವರ್ಗಾವಣೆ ವಿಚಾರದಲ್ಲಿ ಸರ್ಕಾರದಲ್ಲಿ ಸಾಕಷ್ಟು ಲೋಪದೋಷಗಳು ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿದ್ದೀವಿ. ಆದ್ದರಿಂದ ಸರ್ಕಾರದಲ್ಲಿ ಯಾರು ಮಾಡಿದಾರೋ ಯಾರು ಬಿಟ್ಟಿದಾರೋ ನಮಗಂತೂ ಗೊತ್ತಿಲ್ಲ. ಇವತ್ತು ವರ್ಗಾವಣೆ ಮಾಡಿ ಅಂತ ನಾನಂತೂ ಯಾರ ಬಳಿಗೂ ಹೋಗಿಲ್ಲ.
ಸರ್, ಇವಾಗ ಈ ಎಲೆಕ್ಷನ್ಗಳಲ್ಲಿ ಅಧಿಕಾರ ದುರ್ಬಳಕೆ ಮತ್ತು ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ ಸರ್, ಇದಕ್ಕೆ ನೀವೇನಂತ ಉತ್ತರ ಕೊಡ್ತೀರಾ?
ಅಧಿಕಾರ ದುರ್ಬಳಕೆ ಸಹಕಾರಿ ಕ್ಷೇತ್ರದ ಚುನಾವಣೆಗಳಲ್ಲಿ ಇವತ್ತು ಆಗ್ತದೆ ಅಂತಕ್ಕಂಥ ವಿಚಾರವನ್ನು ನಿಮ್ಮಿಂದ ನಾನು ಕೇಳ್ತಾ ಇದ್ದೀನಿ. ನಮ್ಮೆಲ್ಲರ ವಾದ, ನಾವು ಹೇಳ್ತಾ ಇರ್ತಕ್ಕಂಥದ್ದು ಸರ್ಕಾರದ ಹಸ್ತಕ್ಷೇಪ ಇರಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ವಾದ. ಬಹುಶಃ ಇಲ್ಲಿವರೆಗೂ ಭ್ರಷ್ಟಾಚಾರದ ಒಂದು ವಿಚಾರ ನಾವು ಯಾರೂ ಗಮನಿಸಿಲ್ಲ. ಇವತ್ತು ಚುನಾವಣೆಗಳು ಯಾವ ರೀತಿ ನಡೀತಿದೆ ಅಂತಕ್ಕಂಥದ್ದು ಬಹುಶಃ ಅದೇನು ನಾವೇನು ಮುಚ್ಚಿಡಬೇಕಾಗಿಲ್ಲ. ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ದರಿಂದ ಸಹಕಾರಿ ಚುನಾವಣೆಗಳಲ್ಲಿ ಭ್ರಷ್ಟಾಚಾರ ಆಗಲಿ, ಆಡಳಿತದ ದುರುಪಯೋಗ ಆಗಲಿ ಈ ಚುನಾವಣೆಯಲ್ಲಿ ನಾವು ನೋಡಿಲ್ಲ. ಆದರೆ ಕಳೆದ ಹಲವಾರು ಚುನಾವಣೆಗಳಲ್ಲಿ ನಾವು ನೋಡಿದ್ದೀವಿ. ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅಧಿಕಾರದ ದುರ್ ದುರುಪಯೋಗ, ದುರ್ಬಳಕೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನ ಮಾನ್ಯ ಸಚಿವರಂತ ರಾಜಣ್ಣವರೇ ಅವರೇ ಹೇಳಿದ್ದಾರೆ. ಆದ್ದರಿಂದ ಅದೆಲ್ಲವೂ ಸಹ ಸರ್ಕಾರದ ಹಸ್ತಕ್ಷೇಪ ಆಗಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ.
ಸರ್, ಇವಾಗ ಮೈಸೂರಿನ ಹೃದಯ ಭಾಗದಲ್ಲಿ ಒಂದು ದಿನ ಬೆಳಗಿನ ಜಾವ ಕೊಲೆ ಆಗುತ್ತೆ, ಅದ್ರ ಮಾರನೇ ದಿನಕ್ಕೆ ಒಂದು ಬಾಲಕಿಯ ಅತ್ಯಾಚಾರ ಆಗುತ್ತೆ. ಸೊ ಯಾವ ಹಂತದಲ್ಲಿ ನಮ್ಮ ಮೈಸೂರು ಇದೆ ಸರ್?
ಯಾವ ಹಂತದಲ್ಲಿದೆ ಅಂತದನ್ನ ನೀವೆಲ್ಲರೂ ಸಹ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಬಹುಶಃ ಒಂದು ಕಡೆ ಕಾನೂನು ಸುವ್ಯವಸ್ಥೆ ಕುಸ್ತಿದೆಯಾ ಅಂತಕ್ಕಂಥದ್ದು, ಜೊತೆಗೆ ಈ ಒಂದು ವಿಚಾರಗಳನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಯಾರ್ಯಾರು ತಪ್ಪಿತಸ್ಥಿದ್ದಾರೆ ಅವ್ರಿಗೆ ಸೂಕ್ತ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕೆಲಸ, ಜೊತೆಗೆ ಮುಂದೆ ಈ ರೀತಿಯಾದಂಥ ಘಟನೆಗಳು ನಡಿಬಾರ್ದು, ಆ ರೀತಿ ಕಠಿಣ ಶಿಕ್ಷಣೆ ಶಿಕ್ಷೆಯನ್ನು ಕೊಡಬೇಕು. ಜೊತೆಗೆ ಇವತ್ತು ಈ ರೀತಿ ಘಟನೆಗಳನ್ನ ತಡಿಬೇಕಾಗಿತ್ತು. ಇದು ಯಾರ ವೈಫಲ್ಯವನ್ನು ಎತ್ತಿ ತೋರಿಸುತ್ತೆ ಅಂತಕ್ಕಂಥದ್ದನ್ನ ನಮ್ಮೆಲ್ಲರ ಪ್ರಶ್ನೆ ಇವತ್ತು ನಾವೆಲ್ಲರೂ ಸಹ ಸರ್ಕಾರಕ್ಕೆ ಕೇಳಬೇಕಾಗಿದೆ. ಆದ್ದರಿಂದ ಪಾಪ ಇವತ್ತೇನು ಆ ಬಾಲಕಿ ಇರ್ಬೋದು, ಯಾರ್ಯಾರು ಸಂತ್ರಸ್ತಿದ್ದಾರೆ ಅವ್ರಿಗೆ ಸೂಕ್ತ ಪರಿಹಾರವನ್ನು ಸಹ ಕೊಡಬೇಕು. ಅವ್ರಿಗೆ ಸೌಜನ್ಯಕ್ಕಾದರೂ ಭೇಟಿ ಮಾಡಿ ಶಕ್ತಿಯನ್ನು ತುಂಬತಕ್ಕಂಥದ್ದನ್ನ, ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಇದುವರೆಗೂ ಸಹ ಮಾಡಿಲ್ಲ. ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತೀವಿ.
ಸರ್, ಇವಾಗ ಮೈಸೂರಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನ ತಡೆಯೋದಕ್ಕೋಸ್ಕರ ಉನ್ನತ ಅಧಿಕಾರಿಗಳಿಗೆ ಯಾವುದಾದ್ರೂ ಸಲಹೆ ಸೂಚನೆಗಳಿಂದ ನಿಮ್ಮಿಂದ ಕೊಡ್ತೀರಾ ಸರ್?
ಈಗ ಇವತ್ತು ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಏನಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸಹ ಪ್ರಶ್ನೆ ಮಾಡಬೇಕಾಗಿದೆ. ಈ ವಿಚಾರವನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು, ಈ ರೀತಿ ಘಟನೆಗಳು ಮರುಕಳಿಸದಂತೆ ನೋಡ್ಕೊಳ್ಬೇಕು. ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನ ಸರ್ಕಾರ ಅಧಿಕಾರಿಗಳಿಗೆ ಮಾಡಿಕೊಡ್ಬೇಕು. ಅಧಿಕಾರಿಗಳು ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಬೇಕು, ತಮ್ಮ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಬೇಕು. ಆವಾಗ ಈ ರೀತಿಯಾದಂಥ ಘಟನೆಗಳನ್ನ ತಡಿಬೋದು.
ಸರ್, ಖುದ್ದು ಮಹಾರಾಷ್ಟ್ರ ಹೇಳ್ತಾರೆ ಇದು ಜನಸಾಮಾನ್ಯರ ದಸರಾ ಆಗಿರಲಿಲ್ಲ, ಕಾಂಗ್ರೆಸ್ ಸರ್ಕಾರದ ದಸರಾ ಆಗಿತ್ತು ಅಂತ. ಸೊ ಇದಕ್ಕೆ ನೀವೇನು ಹೇಳ್ತೀರಾ ಸರ್?
ಮಹಾರಾಜರೇ ಹೇಳಿದ್ಮೇಲೆ ಬಹುಶಃ ನಮ್ದೇನಿದೆ, ಇವತ್ತು ನಿಮ್ಮ ಮಾಧ್ಯಮಗಳಲ್ಲೇ ತೋರಿಸಿದ್ದೀರಿ ಅವತ್ತೇನೇನು ಘಟನೆಗಳಾಗಿದೆ ಅಂತಕ್ಕಂಥದ್ದನ್ನ. ಆದ್ರಿಂದ ಇವತ್ತು ಸರ್ಕಾರದ ದಸರಾನೋ, ಯಾರ ಮನೆ ದಸರಾನೋ, ಇದು ಯಾರ್ಯಾರ ದಸರಾನೋ, ಬಹುಶಃ ಅವ್ರವ್ರ ಉತ್ತರ ಕೊಡಬೇಕಲ್ಲ. ನೀವು ಮಾಧ್ಯಮಗಳಲ್ಲಿ ತೋರಿಸಿದಿರಲ್ಲ ಯಾರ ಮನೆ ದಸರಾ ಆಗಿದೆ ಅಂತ, ತೋರಿಸಿದಿರೋ ಇಲ್ವೋ? ತೋರಿಸಿದಿರ್ತಾನೆ. ಅವರೇ ಮಹಾರಾಜರು ಪಾಪ ಇವತ್ತು ಪ್ರಾರಂಭ ದಸರಾವನ್ನು ಪ್ರಾರಂಭ ಮಾಡಿದಂಥವ್ರು ಮೈಸೂರಿನ ಮಹಾರಾಜರು. ಬಹುಶಃ ಅವ್ರ ಬಾಯಲ್ಲೇ ಈ ರೀತಿಯಾದಂಥ ವಿಚಾರ ಬಂದಿದೆ ಅಂತ ಹೇಳಿದ್ರೆ, ಜೊತೆಗೆ ಮಾಧ್ಯಮಗಳಲ್ಲೂ ಸಹ ತಾವೆಲ್ಲರೂ ಭಾಳ ಗಂಭೀರವಾಗಿ ಈ ವಿಚಾರವನ್ನು ಪರಿಗಣಿಸಿದ್ದೀರಿ. ಅವತ್ತು ದಸರಾ ನಡೆದಂಥ ದಿವಸ ಅವತ್ತು ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ರೀತಿ ವ್ಯವಸ್ಥೆಗಳಾಗಿತ್ತು, ಯಾರ್ಯಾರನ್ನ ಮೆರೆಸಿದ್ದಾರೆ ಅಂತಕ್ಕಂಥದ್ದು ಸಹ ನಿಮ್ಮ ಮಾಧ್ಯಮಗಳಲ್ಲಿ ಭಾಳ ಸ್ಪಷ್ಟವಾಗಿ ತೋರಿಸಿದ್ದೀರಿ. ಅದೇ ಸಾಕಲ್ವಾ? ನಾವೇನು ಹೇಳ್ಬೇಕನ್ನೋದನ್ನ ನಿಮ್ಮ ಮಾಧ್ಯಮಗಳಲ್ಲಿ ಹೇಳಿದ್ದೀರಿ, ನಾವೇನು ಹೇಳೋ ಅವಶ್ಯಕತೆ ಇಲ್ಲ.
ಸೊ ಯತೀಂದ್ರ ಸಿದ್ದರಾಮಯ್ಯ ಅವರು ಟ್ರಾನ್ಸ್ಫರ್ ಮಿನಿಸ್ಟರ್ ಆಗಿದ್ದಾರೆ. ಸೊ ಇದರಿಂದ ಪೊಲೀಸ್ನವ್ರಿಗೆ ಸರಿಯಾಗಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂತ ಪ್ರತಾಪ್ ಸಿಂಹ ಅವರು ನಿನ್ನೆ ಅಷ್ಟೇ ಆರೋಪವನ್ನು ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ವರ್ಗಾವಣೆ ವಿಚಾರವನ್ನು ಪ್ರತಾಪ್ ಸಿಂಹ ಅವರು ಏನು ಪ್ರಸ್ತಾಪ ಮಾಡಿದ್ದಾರೆ, ನಾನು ಸಹ ಗಮನಿಸಿದ್ದೀನಿ. ಇವತ್ತು ವರ್ಗಾವಣೆ ವಿಚಾರದಲ್ಲಿ ಸರ್ಕಾರದಲ್ಲಿ ಸಾಕಷ್ಟು ಲೋಪದೋಷಗಳು ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿದ್ದೀವಿ. ಆದ್ದರಿಂದ ಸರ್ಕಾರದಲ್ಲಿ ಯಾರು ಮಾಡಿದಾರೋ ಯಾರು ಬಿಟ್ಟಿದಾರೋ ನಮಗಂತೂ ಗೊತ್ತಿಲ್ಲ. ಇವತ್ತು ವರ್ಗಾವಣೆ ಮಾಡಿ ಅಂತ ನಾನಂತೂ ಯಾರ ಬಳಿಗೂ ಹೋಗಿಲ್ಲ, ಒಂದು ಲೆಟ್ರನ್ನೂ ಕೊಟ್ಟಿಲ್ಲ. ಆದ್ದರಿಂದ ನನಗೆ ಗೊತ್ತಿಲ್ಲ. ನಮ್ಮ ಹುಣಸೂರು ತಾಲೂಕಿನಲ್ಲಿ ಅಧಿಕಾರಿಗಳು ಯಾರ್ಯಾರು ಬಂದಿದ್ದಾರೆ ಸರ್ಕಾರದಿಂದ ಅಲ್ಲಿ ವರ್ಗಾವಣೆ ಯಾರು ಮಾಡಿಸಿದ್ದಾರೆ ಅಂತಕ್ಕಂಥದ್ದು ಬಹುಶಃ ಜನಗಳಿಗೆ ಗೊತ್ತಿದೆ. ನಾನಂತೂ ಇದುವರೆಗೂ ಒಂದು ವರ್ಗಾವಣೆಗೂ ಹೋಗಿಲ್ಲ, ನನಗೆ ಕೇಳಿಲ್ಲ. ಆದ್ದರಿಂದ ನನಗೆ ಗೊತ್ತಿಲ್ಲ ಯಾರ್ಯಾರು ವರ್ಗಾವಣೆ ಮಾಡಿಸ್ತಾ ಇದ್ದಾರೋ, ಯಾರ್ಯಾರು ಈ ದಂಧೆಯಲ್ಲಿ ಭಾಗವಹಿಸಿದೋ ನನಗಂತೂ ಗೊತ್ತಿಲ್ಲ. ನಾನು ಶಾಸಕನಾಗಿದ್ದೀನಿ, ಆದರೂ ಸಹ ನಾನು ಯಾರ ಬಳಿಗೂ ಇಂಥವ್ರನ್ನ ವರ್ಗಾವಣೆ ಮಾಡಿಕೊಡಿ ಅಂತ ಹೋಗಿಲ್ಲ, ನಾನು ಹೋಗೋದೂ ಇಲ್ಲ. ಆದ್ದರಿಂದ ಪ್ರತಾಪ್ ಸಿಂಹ ಅವರು ಬಹುಶಃ ಯಾವ ವಿಚಾರವನ್ನು ಇಟ್ಕೊಂಡು ಪ್ರಸ್ತಾಪ ಮಾಡಿದ್ದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಸರ್ಕಾರದಲ್ಲಿ ವರ್ಗಾವಣೆ ಈ ವಿಚಾರವನ್ನು ನೀವು ಯಾರ್ಯಾರು ಮಾಡ್ತಾ ಇದ್ದಾರೆ ಬಹುಶಃ ಅವ್ರಿಗೆ ಈ ಪ್ರಶ್ನೆ ಕೇಳಿದ್ರೆ ಒಳ್ಳೆಯದು.
ಸರ್, ಇಲ್ಲಿ ಮೈಸೂರಿನಲ್ಲಿ ಲಾ ಅಂಡ್ ಆರ್ಡರ್ ಫಾಲೋ ಆಗ್ತಾ ಇಲ್ಲ ಅನ್ನೋ ಆರೋಪಗಳು ಕೇಳಿ ಬರ್ತದೆ. ಸೊ ಇದಕ್ಕೇನು ಹೇಳ್ತೀರಾ?
ಕರೆಕ್ಟಾಗಿ ಇವತ್ತು ವಿಚಾರಗಳು ಪಾಲನೆ ಆಗಿದ್ದಿದ್ರೆ ಬಹುಶಃ ಈ ಘಟನೆಗಳು ಆಗ್ತಿರ್ಲಿಲ್ವೇನೋ. ಈ ಘಟನೆಗಳನ್ನ ತಡೀಲಿಕ್ಕೆ ಮುಂದಾದರೂ ಕಾನೂನು ಸುವ್ಯವಸ್ಥೆಯನ್ನು ಹದ್ಬಸ್ನಲ್ಲಿ ಇಟ್ಕೊಂಡು ಅಧಿಕಾರಿಗಳಿಗೆ ಸೂಕ್ತವಾದಂಥ ವ್ಯವಸ್ಥೆಗಳನ್ನು ಮಾಡಿ ಸರ್ಕಾರ ಇವತ್ತು ಗಂಭೀರವಾಗಿ ಪರಿಗಣಿಸಬೇಕು. ಈ ವಿಚಾರ ಮುಂದಿನ ದಿನಗಳಲ್ಲಿ ಮರುಕಳಿಸದಂತೆ ನೋಡ್ಕೊಳ್ಬೇಕು.
ಮಾಜಿ ಪ್ರಧಾನಿಗಳ ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಾ ಇದೆ ಸರ್.
ಚೇತರಿಸ್ಕೊಂಡಿದ್ದಾರೆ, ಚೆನ್ನಾಗಿದ್ದಾರೆ, ಡಿಸ್ಚಾರ್ಜ್ ಆಗ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಹರೀಶ್ ಗೌಡ್ರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ Sona Nayak, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.